ಶ್ರೀ ಶಟಸ್ಥಳ ಬ್ರಹ್ಮಿ ರಾಜಶೇಖರ್ ಶಿವಾಚಾರ್ಯರು ತಡೋಳ ಹಾಗೂ ಮೈಕರ್ ಮಠ್, ಅದಕ್ಕೆ ಅವರಿಂದ ಎರಡು ನುಡಿನಮನ ಮಾತುಗಳು.
ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಇವತ್ತಿನ ದಿವಸ ಲಿಂಗೈಕ್ಯ ಡಾಕ್ಟರ್ ಎಸ್.ಎ. ಪಾಟೀಲ್ರವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿರತಕ್ಕಂತಹ ಪರಮ ಪೂಜ್ಯ ಬಬಲಾದ ಶ್ರೀಗಳವರ ಶ್ರೀಚರಣಕ್ಕೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹನೀಯರೇ ಹಾಗೂ ನಮ್ಮ ಎಸ್.ಎ. ಪಾಟೀಲ್ರವರ ಆತ್ಮೀಯ ಬಳಗವೇ, ಒಂದೆರಡೇ ಎರಡು ಶಬ್ದ ಎಸ್.ಎ. ಪಾಟೀಲ್ರವರ ನುಡಿ ನಮನದ ಈ ಸಂದರ್ಭದಲ್ಲಿ ಹೇಳಬೇಕಾಗಿದ್ರೆ, ಚಾಣಕ್ಯ ಒಂದು ಮಾತನ್ನು ಹೇಳ್ತಾನೆ. ನಾಸ್ತಿ ಅಕ್ಷರಾನ್ ಮಂತ್ರಂ ಮೂಲಕಂ ನಾಸ್ತಿ ಭೇಷಜಂ ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ. ಪ್ರತಿಯೊಂದು ಅಕ್ಷರದಲ್ಲಿ ಮಂತ್ರ ಇದೆ, ಆದರೆ ಜೋಡಿಸುವವರು ಬೇಕು. ಜೋಡಿಸಿದಾಗ ಮಾತ್ರ ಮಂತ್ರ ಆಗತ್ತೆ. ಪ್ರತಿಯೊಂದು ವನಸ್ಪತಿಯಲ್ಲಿ ಔಷಧಿಯ ಗುಣಧರ್ಮ ಇದೆ, ಅದನ್ನು ಅರ್ಥೈಸಿಕೊಂಡು ತಪಸ್ಸು ಮಾಡಿ ಹೇಳ್ತಕ್ಕಂತಹ ಪ್ರಯೋಗಶೀಲ ವ್ಯಕ್ತಿಗಳು ಬೇಕು. ಅದೇ ರೀತಿ ಪ್ರಪಂಚದಲ್ಲಿ ಇವ ಅಯೋಗ್ಯ ಅನ್ನತಕ್ಕಂಥದ್ದು ಯಾರೂ ಇಲ್ಲ, ಎಲ್ಲರೂ ಯೋಗ್ಯರೇ. ಒಬ್ಬ ಮೂರ್ಖ ವ್ಯಕ್ತಿ ಅಂತ ಹೇಳ್ತಕ್ಕಂಥ ಸಮಾಜದಲ್ಲಿ ಅವನೂ ಕೂಡ ಮೂರ್ಖನಲ್ಲ, ಅವನಿಗೆ ಯೋಗ್ಯವಾಗಿರತಕ್ಕಂತಹ ಮಾರ್ಗದರ್ಶಕ ಬೇಕು. ಆದರೆ ಇವತ್ತು ಜಗತ್ತಕ್ಕೆ ಏನು ಕೊರತೆ ಇದೆ ಅಂತ ಅಂದಿದ್ರೆ, ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ. ಯೋಜನೆಯನ್ನು ಮಾರ್ಗದರ್ಶನವನ್ನು ಮಾಡತಕ್ಕಂತಹ ವ್ಯಕ್ತಿಗಳ ಕೊರತೆ ಈ ಜಗತ್ತಕ್ಕಿದೆ, ಈ ರಾಷ್ಟ್ರಕ್ಕಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ನಿಜವಾಗ್ಲೂ ಕೂಡ ನಮ್ಮ ಎಸ್.ಎ. ಪಾಟೀಲರು ಏನು ಅಂತಂದರೆ, ಅವರು ಒಳ್ಳೆ ಯೋಜಕರು, ಒಳ್ಳೆ ಮಾರ್ಗದರ್ಶಕರು. ಅಂತಹ ಮಾರ್ಗದರ್ಶಕರು ಇವತ್ತಿನ ದಿವಸ ಭೌತಿಕ ಶರೀರದಿಂದ ನಮ್ಮ ಹತ್ತಿರ ಇಲ್ಲ ಅಂತ ಒಂದೇ ಒಂದು, ಆದರೆ ಅವರು ಮಾಡಿರ್ತಕ್ಕಂಥ ಸೇವೆ ಅಪಾರ ಇದೆ. ಅದಕ್ಕೆ ಗೀತೆಯಲ್ಲಿ ಒಂದು ಮಾತು ಹೇಳುತ್ತೆ, ನ ಜಾಯತೆ ಮ್ರಿಯತೆ ಆತ್ಮ ನ ಹನ್ಯತೆ ಹನ್ಯಮಾನ ಶರೀರೇ ಅಜೋ ನಿತ್ಯ ಶಾಶ್ವತೋ ಅಯಂ ಪುರಾಣೋ ಅಂತಕ್ಕಂಥ ಮಾತನ್ನು ಹೇಳುತ್ತೆ. ಇವತ್ತು ಭೌತಿಕವಾಗಿ ನಮ್ಮ ಗೌಡರು ನಮ್ಮ ಜೊತೆ ಇಲ್ಲ, ನಮಗೂ ದುಃಖ ಇದೆ. ಆದರೆ ಸಾವಿರ ಸಾವಿರ ಗೌಡರನ್ನು ಅವರು ಈ ಜಗತ್ತಕ್ಕೆ ಕೊಟ್ಟು ಹೋಗಿದ್ದಾರೆ, ಸಾವಿರ ಮಕ್ಕಳನ್ನು ಕೊಟ್ಟು ಹೋಗಿದ್ದಾರೆ. ಜನ್ಮ ಕೊಟ್ಟಂಥ 2-4 ಮಕ್ಕಳು ಇರಬಹುದು, ಆದರೆ ವಿಶ್ವವಿದ್ಯಾಲಯದ ಮುಖಾಂತರ ಲಕ್ಷ ಲಕ್ಷ ಮಕ್ಕಳಿಗೆ ಜನ್ಮ ಕೊಟ್ಟಂಥ ಒಂದು ವ್ಯಕ್ತಿತ್ವ ಮತ್ತು ಯಾರ್ದು ಅಂತಂದರೆ ನಮ್ಮ ಎಸ್.ಎ. ಪಾಟೀಲ್.
ಒಂದು ಮಾತೊಬ್ಬ ಸಾಹಿತಿ ಬರೀತಾನೆ, ಬಹಳ ಸುಂದರ ಮಾತಿದೆ. ತ್ಯಾಗವಿಲ್ಲದ ಬದುಕು ಅದು ಬದುಕಿಗೆ ಅಪಮಾನ, ಸೇವೆ ಇಲ್ಲದ ಸಾವು ಅದು ಸಾವಿಗೆ ಅಪಮಾನ ಅಂತ. ಒಂದು ವೇಳೆ ಬದುಕಿನಲ್ಲಿ ತ್ಯಾಗನೇ ಇಲ್ಲ ಅಂತಂದ್ರೆ ಆ ಬದುಕಿದ್ರೂ ಕೂಡ ಬದುಕಿಗೆ ಅಪಮಾನ ಇದೆ. ಒಂದು ವೇಳೆ ಸೇವೆನೇ ಇಲ್ಲ ಅಂತಂದ್ರೆ ಆ ಸೇವೆ ಇರಲಾರ್ದಂಥ ಬದುಕಿನ ಸಾವು ಸಾವಿಗೆ ಅಪಮಾನ. ನಮ್ಮ ಪಾಟೀಲ್ರವರ ಬದುಕು ಎರಡನ್ನ ಸುಂದರವಾಗಿ ಕಟ್ಟಿಕೊಂಡು ಹೋಯ್ತು, ಒಂದು ತ್ಯಾಗ, ಒಂದು ಸೇವೆ. ನನ್ನ ಜೀವನದಲ್ಲಿ ನಡೆದ ಒಂದು ಘಟನೆಯನ್ನು ಈ ಪ್ರಸಂಗದಲ್ಲಿ ಹೇಳಿ ನಾನು ನನ್ನ ಶಬ್ದಕ್ಕೆ ಮುಗಿಸ್ತೀನಿ. ಯಾಕಂದರೆ ಎಲ್ಲ ಮಹನೀಯರು ಬಹಳಷ್ಟು ಜನ ಮಾತಾಡೋರಿದ್ದಾರೆ. ಒಂದು ಪ್ರಸಂಗ ಬಂತು. ಮಾನನೀಯ ಕೃಷಿ ಮಂತ್ರಿ ಶರದ್ ಪವಾರ್ಜಿಯವರಿದ್ದಾಗ ಅವರನ್ನು ನಮ್ಮ ಮಠಕ್ಕೆ ಆಹ್ವಾನಿಸಿದ್ದೇವೆ. ಕರೆಸಿಕೊಂಡಾಗ ಇವತ್ತ ಆ ಸಂದರ್ಭದಲ್ಲಿ ಶರದ್ ಪವಾರ್ಜಿಯವರು 500 ಕೋಟಿ ರೂಪಾಯಿಯನ್ನು ಪ್ಯಾಕೇಜ್ ಘೋಷಣೆ ಮಾಡಿ ಹೋಗ್ತಾರೆ. ಅದು ಕಲ್ಪನೆ ಏನಿತ್ತು ಅಂತಂದರೆ, ನನ್ನದೊಂದು ಕಲ್ಪನೆ, ಫಾರ್ಮರ್ಸ್ ರಿಸರ್ಚ್ ಸೆಂಟರ್. ಈ ದೇಶದಲ್ಲಿ ರೈತನೇ ದೊಡ್ಡ ಸಂಶೋಧಕ, ಅವನ ಸಂಶೋಧನೆಗಳು ಹೊರಗಡೆ ಬರಲಾರ್ದೇನೆ ಈ ಜಗತ್ತದಲ್ಲಿ ಹಸಿರು ಕ್ರಾಂತಿ ಆಗೋದಿಲ್ಲ. ವಿಜ್ಞಾನಿಗಳು ಸಾಕಷ್ಟು ಕ್ರಾಂತಿ ಮಾಡಬಹುದು, ಆದರೆ ಪ್ರಾಕ್ಟಿಕಲ್ ಲೈಫ್ನಲ್ಲಿ, ಪ್ರಾಯೋಗಿಕ ಜೀವನದಲ್ಲಿ ರೈತನೇ ಮಾಡಿರ್ತಕ್ಕಂಥ ಸಾಧನೆ, ಅವನ ಸೇವೆ ಭಾಳ ದೊಡ್ಡದು. ಅದಕ್ಕೆ ಫಾರ್ಮರ್ಸ್ ರಿಸರ್ಚ್ ಸೆಂಟರ್ ಅಂತ ನಾನು ಒಂದು ಪರಿಕಲ್ಪನೆಯನ್ನು ಮಂತ್ರಿಗಳ ಎದುರುಗಡೆ ಹೇಳಿದಾಗ ಆ ಒಂದು ಕಾರ್ಯಕ್ರಮನೇ ಇಡೀ ದೇಶದ ಕೃಷಿ ಬಜೆಟಿಗೆ ದಾರಿದೀಪ ಆಯಿತು. ಮೊದಲು ದೇಶದಲ್ಲಿ ಕೃಷಿ ಬಜೆಟ್ ಒಂದಿರ್ತಿತ್ತು, ಇಡೀ ಕರ್ನಾಟಕಕ್ಕೆ ಒಂದು ಬಜೆಟ್ ಇರ್ತಿತ್ತು. ಶರದ್ ಪವಾರ್ಜಿಯವರ ಜೊತೆ 200 ಜನ ರೈತರು, 200 ಜನ ಈ ವಿಜ್ಞಾನಿಗಳು ಕೂಡಿ ಸಂಶೋಧನೆ ಮಾಡಿದಾಗ, ಚಿಂತನೆ ಮಂಥನೆ ಮಾಡಿದಾಗ, ಸಂವಾದ ಕಾರ್ಯಕ್ರಮ ಇಟ್ಟಾಗ ರೈತನಿಗೆ ಬೇಕಾಗುವ ರೀತಿಯಲ್ಲಿ ಬಜೆಟ್ ಮಂಡನೆ ಮಾಡಿಸ್ಬೇಕು ಅನ್ನತಕ್ಕಂಥ ಪರಿಕಲ್ಪನೆ ಕೊಟ್ಟವರು ಯಾರು ಅಂತಂದರೆ ನಮ್ಮ ಎಸ್.ಎ. ಪಾಟೀಲ್ರು. ಅವಾಗ ಆ ಶಬ್ದವನ್ನು ಕೇಳಿದ ನಂತರ ಇದು ನಾನು ಹೇಳಿದಾಗ ಮಾನ್ಯ ಶರದ್ ಪವಾರ್ಜಿಯವರು 500 ಕೋಟಿ ಪ್ಯಾಕೇಜನ್ನು ಕೊಟ್ಟಿದ್ದರು. ನಮ್ಮ ಬಿ.ವಿ. ಪಾಟೀಲ್ರು ಅದಕ್ಕೆಲ್ಲ ರಾಯಚೂರು ವಿಶ್ವವಿದ್ಯಾಲಯದ ಸಾಕಷ್ಟು ಪರಿಶ್ರಮವನ್ನು ಮಾಡಿದರು. ನಮ್ಮ ಗೌಡರು ಕೂಡ ಆ ಕಾರ್ಯಕ್ರಮ ಎದುರು ನಿಂತು ಕಷ್ಟಪಟ್ಟೆಲ್ಲವನ್ನು ಮಾಡಿದ್ರು. ಮುಂದೆ ಆ 500 ಕೋಟಿಯನ್ನು ತರಬೇಕಾಗಿದ್ರೆ, ರೈತನ ತನಕ ತರಬೇಕಾಗಿದ್ರೆ ಅವಾಗ ನಾವು ಅಸಮರ್ಥರಾದೀವಿ. ಯಾಕೆ ಅಸಮರ್ಥರಾದೀವಿ ಅಂತ ಹೇಳಿದರೆ, ಅವಾಗ ಆಫೀಸ್ ಲೆವೆಲ್ನಲ್ಲಿ ಹೋಗಿ ದುಡ್ಡು ವ್ಯವಸ್ಥೆಗಳು ಜೋಡಿಸ್ಲಿಕ್ಕೆ ಕಡಿಮೆ ಬಿದ್ದಾಗ ಗೌಡ್ರು ಹೇಳಿದ್ರು ಒಂದು ಮಾತನ್ನು, ಅಪ್ಪವರೇ ದುಡ್ಡಿಗೆ ವಿಚಾರ ಮಾಡ್ಲಿಕ್ಕೆ ಹೋಗಬೇಡ್ರಿ, ನನಗೆ 1,80,000 ರೂಪಾಯಿ ಸಂಬಳ ಇದೆ, ನನಗೊಂದು 40-50 ಸಾವಿರ ರೂಪಾಯಿ ನನ್ನ ಖರ್ಚಿಗೆ ಸಾಕು, ಬಾಕಿದೆಲ್ಲವೂ ಕೂಡ ಈ ಕಾರ್ಯಕ್ರಮ ಸಲುವಾಗಿ ನಾನು ಖರ್ಚು ಮಾಡ್ತೀನಿ ಅಂತ ಹೇಳಿದ್ದು. ಇದು ಗೌಡರ ತ್ಯಾಗದ ಬದುಕು, ಇದು ತ್ಯಾಗದ ಬದುಕು. ಅವರು ಕೇವಲ ಅಷ್ಟೇ ಅಲ್ಲ, ಸಾವಿರಾರು ಮಕ್ಕಳ ಶಾಲೆಯ ಫೀಸನ್ನು, ಕಾಲೇಜ್ ಫೀಸನ್ನು ಕಟ್ಟಿ ನೀನು ಒಳ್ಳೆ ವಿದ್ಯಾರ್ಥಿ ಆಗು, ಅದೇ ನಿನ್ನ ಗುರುದಕ್ಷಿಣೆ ಅಂತ ಹೇಳಿರ್ತಕ್ಕಂಥ ಏಕಮೇವ ವ್ಯಕ್ತಿ ಯಾರಾದರೂ ಇದ್ದಿದ್ರೆ ನಮ್ಮದು ಎಸ್.ಎ. ಪಾಟೀಲ್ರು. ಅದೇ ರೀತಿ ಇವತ್ತು ಡಾಕ್ಟರ್ ವಿನೋಬಾ ಭಾವೆಯವರದ್ದು ಒಂದು ಮಾತು ನೆನಪು ಬರ್ತದೆ. ಈ ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಕುರಿತು ಅವರು ಮಾತಾಡ್ತಾರೆ. ಈ ದೇಶದಲ್ಲಿ ಕಾಗದಗಳನ್ನು ಕರ್ರಗ ಮಾಡತಕ್ಕಂತಹ ವಿದ್ಯಾಪೀಠಗಳು, ವಿಶ್ವವಿದ್ಯಾಲಯಗಳು ಬೆಳೀತಾ ಇವೆ. ಆದರೆ ಹೃದಯವನ್ನು ಬೆಳೆಸ್ತಕ್ಕಂಥ, ಹೃದಯವನ್ನು ರಂಜಿಸ್ತಕ್ಕಂಥ ವಿದ್ಯೆ ಇಲ್ಲ, ಹೃದಯ ಶುಷ್ಕವಾಗಿ ಹೋಗ್ತಾ ಇದೆ. ಅಂಥ ವಿದ್ಯೆ ಅಂತ ಹೇಳಿದರೆ ನಮ್ಮ ಎಸ್.ಎ. ಪಾಟೀಲರು ಮಾತ್ರ ಹೃದಯ ಕಟ್ಟತಕ್ಕಂತಹ ಒಬ್ಬ ವೈಸ್ ಚಾನ್ಸಲರ್ ಆಗಿ, ಒಬ್ಬ ಸಂಶೋಧಕರಾಗಿ ಕೆಲಸ ಮಾಡಿದ್ದು ನಿಜವಾಗ್ಲೂ ಕೂಡ ಅರ್ಥಪೂರ್ಣ. ಇವತ್ತ ನಮ್ಮ ಹುಡುಗಿ ಗ್ರಾಮದ ಒಬ್ಬ ರೈತ ಬಂದಿದ್ದಾರೆ, ಗುರ್ಲಿಂಗಪ್ಪ ಅಂತ. ಅವ್ರ ಹತ್ರ ಯಾವ ಡಿಗ್ರಿ ಇಲ್ಲ, ಯಾವುದೇ ಒಂದು ಸ್ಥಾನ ಇಲ್ಲ, ಯಾವುದೇ ಮಾನ ಇಲ್ಲ. ಆದರೆ ಒಬ್ಬ ರೈತ, ಆ ರೈತ ಬೆಳೀತಕ್ಕಂಥ ತೊಗರಿಗೆ ಸ್ವತಃ ಪಾಟೀಲರಲ್ಲಿ ಬಂದು ನೋಡಿ ಇಡೀ ದೇಶದಾದ್ಯಂತ ಪ್ರಚಾರವನ್ನು ಮಾಡಿರ್ತಕ್ಕಂಥ ಕಾರ್ಯ ಏನು ಮಾಡಿದ್ರು ಎಸ್.ಎ. ಪಾಟೀಲರು ಮಾಡಿದ್ರು. ಹೀಗಾಗಿ ಅವರು ಒಂದು ಶಬ್ದವನ್ನು ಹೇಳಬೇಕಾಗಿದ್ರೆ ಎಷ್ಟು ಶಬ್ದಗಳನ್ನು ನಾವು ಮಾತಾಡಿದ್ರು ಕೂಡ ಕಮ್ಮಿನೇ ಇದೆ. ಅಯೋಗ್ಯ ಪುರುಷೋ ನಾಸ್ತಿ, ಅವರು ಒಳ್ಳೆ ಯೋಜಕರು. ಅವ್ರು ನನಗೆ ಹೇಳ್ತಿದ್ರು, ನೀವು ಗುರುಗಳಾಗಿ ಆಫೀಸ್ ತಿರುಗ್ಲಿಕ್ಕೆ ಬರಲ್ಲ, ನೀವು ಭಕ್ತರ ಮಧ್ಯದಲ್ಲಿ ಹೇಳ್ರಿ, ಕೃಷಿ ಹೇಳ್ರಿ, ಭಕ್ತರ ಮಧ್ಯದಲ್ಲಿ ಪ್ರೇರಣೆ ಮಾಡ್ರಿ. ನಾವು 1000 ಪ್ರೇರಣೆ ಮಾಡಿದರೆ ಏನೂ ಆಗಲ್ಲ, ನೀವು ಗುರುಗಳು ಒಂದು ಶಬ್ದ ಹೇಳಿದರೆ ಜನರಿಗೆ ಪ್ರೇರಣೆ ಆಗ್ತಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಅಂತಹ ಒಂದು ಪ್ರೇರಕ ಶಬ್ದ ಇವತ್ತಿನ ದಿವಸ ನಾವು ಅರ್ಥೈಸಿಕೊಂಡು ಒಂದು ಚಿಂತನೆ ಪರಿವಾರದವ್ರಿಗೆ ನಾನು ಒಂದೇ ಹೇಳ್ತೀನಿ, ಅವರು ನಮ್ಮಿಂದ ಅಗಲಿದ್ದಾರೆ ಅಂತಕ್ಕಂಥದ್ದು ತಲೆಯಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡ, ಅವರು ನಮ್ಮ ಜೊತೆ ಇದ್ದಾರೆ. ಯಾವ ಒಬ್ಬ ಯಕ್ಕಶ್ಚಿತ ಗ್ರಹಸ್ಥ ಹೆಂಡತಿಗಾಗಿ, ಮಕ್ಕಳಿಗಾಗಿ, ದುಡ್ಡಿಗಾಗಿ ಬದುಕ್ತಾನೆ, ಅವ ಸತ್ತು ಹೋಗ್ತಾನೆ, ಇದು ಶಾಶ್ವತ. ಯಾವ ಮನುಷ್ಯ ಹೆಂಡತಿಗಾಗಿ, ಮಕ್ಕಳಿಗಾಗಿ, ಪರಿವಾರಕ್ಕಾಗಿ, ದುಡ್ಡಿಗಾಗಿ ಬದುಕಿಲ್ಲ ಅಂದ್ರೆ ಸದೈವ ಶಾಶ್ವತವಾಗಿ ಜೀವಂತಿರ್ತಾನೆ. ಅದು ಜೀವಂತಿದ್ದಂಥ ಜೀವ ಯಾರು ಅಂತಂದರೆ ನಮ್ಮ ಎಸ್.ಎ. ಪಾಟೀಲರು. ಅವರು ನಮ್ಮ ಜೊತೆ ಇದ್ದಾರೆ, ಅವರ ಶಕ್ತಿ ನಮ್ಮ ಜೊತೆ ಇದೆ. ಪತಂಜಲಿ ತನ್ನ ಯೋಗ ಸೂತ್ರದಲ್ಲಿ ಹೇಳ್ತಾನೆ, ಒಂದು ಮಾತನ್ನು ಹೇಳ್ತಾನೆ, ಏನಂತಂದರೆ ಯೋಗಿ ಜೀವಂತ ಇರುವ ತನಕ, ಅವರು ಕೃಷಿ ಯೋಗಿನೇ, ಯೋಗಿ ಅಂತಂದ್ರೆ ಬರೇ ಮತ್ತೆ ಬೆಳ್ಳನ ಬಟ್ಟೆ ಕೆಂಪನ ಬಟ್ಟೆ ಹಾಕೊಂಡು ಬದುಕೋ ಯೋಗಿ ಅಂತಲ್ಲ. ಅವರ ಬದುಕು ಯೋಗನೇ, ಅವರ ಜೀವನ ಯೋಗನೇ. ಅವರು ಬದುಕಿರತಕ್ಕಂಥ ಯೋಗಿ ತನ್ನ ಜೀವಿತಾವಧಿಯಲ್ಲಿ ಕೇವಲ ಭೌತಿಕ ರೂಪದಲ್ಲಿ ಕೆಲಸ ಮಾಡಬಹುದು, ಆದರೆ ಈ ದೇಹದಿಂದ ಹೊರಗಡೆ ಹೋದ ನಂತರ ಮಹಾಚೈತನ್ಯದಲ್ಲಿ ಬೆರೆತು ಸಾವಿರ ಸಾವಿರ ಕೆಲಸಗಳ ಮಾಡುವ ಪ್ರೇರಣೆಯನ್ನು ಕೊಡ್ತಾನೆ ಅಂತಕ್ಕಂಥದ್ದು ಪತಂಜಲಿ ತನ್ನ ಯೋಗ ಸೂತ್ರದಲ್ಲಿ ಹೇಳ್ತಾನೆ. ಶರಣ ಬಸವೇಶ್ವರ ಹೋಗಿ ಗೊತ್ತಿಗೂ ಕೂಡ 900 ವರ್ಷಗಳು ಕಳೆದಿದ್ರು ಕೂಡ, 800 ವರ್ಷಗಳು ಕಳೆದಿದ್ರು ಕೂಡ ಇವತ್ತು ನಮ್ಮ ಮಧ್ಯದಲ್ಲಿ ಹೇಗೆ ಶಕ್ತಿ ಇದೆ, ಅದರಂತೆ ನಮ್ಮ ಎಸ್.ಎ. ಪಾಟೀಲರು ಸಾವಿರ ಸಾವಿರ ಕೃಷಿ ವಿದ್ಯಾರ್ಥಿಗಳನ್ನು, ನಮ್ಮ ವೈಸ್ ಚಾನ್ಸಲರ್ ಅಂತವರನ್ನು ಸೃಷ್ಟಿ ಮಾಡಿದ್ದು ಸಾಮಾನ್ಯ ಕೆಲಸ ಅಲ್ಲ. ಅವರಿಂದ ಸಾಕಷ್ಟು ಕೆಲಸ ಆಗಬೇಕಾಗಿದೆ. ನಿವೃತ್ತಿಯಾದ ನಂತರ ನಮ್ಮ ಅಧಿಕಾರಿಗಳನ್ನು ಎಸ್.ಎ. ಪಾಟೀಲ್ ಹೇಳ್ತಿದ್ರು, ನಿವೃತ್ತಿ ಆದ ನಂತರ ಸುಮ್ಮನೆ ಕೂಡ್ಲಿಕ್ಕೆ ಹೋಗಬೇಡ್ರಿ, ಏನಾದರೂ ಕೆಲಸ ಮಾಡ್ರಿ ಅಂತ ಹೇಳ್ತಿದ್ರು. ಅವರು ಸ್ವತಃ ಮಾಡ್ತಿದ್ರು, ಜನರಿಗೂ ಹೇಳ್ತಿದ್ರು. ಅಂಥ ಒಂದು ವ್ಯಕ್ತಿಮತ್ವದ ಒಂದು ಶಕ್ತಿಯನ್ನು ಇವತ್ತ ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಮಾಡೋದ್ರೊಂದಿಗೆ ಅವರ ಸಂಕಲ್ಪದ ಕಾರ್ಯಗಳನ್ನು ನಾವು ನೀವು ಕೂಡಿ ಮಾಡೋಣ ಅಂತ ಹೇಳೋದ್ರೊಂದಿಗೆ ಪರಿವಾರ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ಳೋದು ಬೇಡ. ನಮ್ಮ ತಾಯಿ ಗೌಡತಿ ಅವ್ವ ನಿಜವಾಗಲೂ ಕೂಡ ನಮ್ಮ ಪಾಟೀಲರ ಬದುಕಿನ ಜೊತೆ 12ನೇ ಶತಮಾನದಲ್ಲಿ ನಾವು ಶರಣರ ಬದುಕನ್ನು ನೋಡಿದ್ವಿ. ಆದರೆ ನಮ್ಮ ತಾಯಿಯ ಬದುಕು ಇವತ್ತಿಗೂ ಕೂಡ ಶರಣಮಯ ಜೀವನ. ಯಾಕೆ ನಾ ಅನುಭವಿಸಿ ನೋಡೀನಿ. ಯಾವಾಗ ದಿಲ್ಲಿಗೆ ಹೋದಾಗ ದಿಲ್ಲಿಯ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ಳಬೇಕು ಅಂದ್ರೆ ತಾಯಿಯ ಹತ್ತಿರ ಪೂಜೆ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಬಂದಂಥ ಘಟನೆಗಳು ಇವತ್ತಿಗೂ ಕೂಡ ನನ್ನ ನೆನಪಿವೆ ಅಂತಂದಾಗ ಅಂತಹ ಒಂದು ಸಹಜ ಸರಳ ಸಾಮಾನ್ಯ ಬದುಕನ್ನು, ಶರಣರ ಬದುಕನ್ನು ಕಂಡಂಥ ತಾಯಿ ಇವತ್ತಿಗೂ ಕೂಡ ಅದು ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಪಾಟೀಲ್ ನಿಮ್ಮ ಜೊತೆ ಇದ್ದಾರೆ, ನಿಮ್ಮ ಸಂಕಲ್ಪದಲ್ಲಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳೋದ್ರೊಂದಿಗೆ ಎಲ್ಲ ಇವತ್ತಿನ ದಿವಸ ನಮ್ಮ ರಾಜಕೀಯ ನೇತಾರರು ನಮ್ಮ ಪಾಟೀಲ್ರಿದ್ದಾರೆ. ಉಭಯ ಪಾಟೀಲರಿಗೆ ಒಂದೇ ಹೇಳೋದು, ಎಸ್.ಎ. ಪಾಟೀಲ್ರವರ ಕಾರ್ಯ ಸಂಪೂರ್ಣ ಧಾರವಾಡ ವಿಶ್ವವಿದ್ಯಾಲಯ ಮುಗೀತು ಅಂತ ಹೋಗಿತ್ತು. ಇನ್ನು ಮುಂದೆ ಬಂದ್ ಮಾಡಬೇಕು ಅಂತ ಹೋದಂಥ ಒಂದು ವಿಶ್ವವಿದ್ಯಾಲಯವನ್ನು ಪುನರ್ಜೀವಂತವನ್ನು ಮಾಡಿದವರು ಯಾರಂದ್ರೆ ಎಸ್.ಎ. ಪಾಟೀಲ್. ಅಂತಹ ಪಾಟೀಲ್ರ ಸೇವೆಗೆ ಗುರುತಿಸಿ ರಾಜಕೀಯ ಶಬ್ದ ನಿಮ್ಮ ಹತ್ರ ಧ್ವನಿ ದೊಡ್ಡದಿರುತ್ತದ. ರಾಜ ಬೋಲೆ ದಲ್ ಹಲೆ, ಫಕೀರ್ ಬೋಲೆ ದಾಡಿ ಬಿ ನ ಹಲೆ ಅಂತ ಹೇಳ್ತಾರೆ. ರಾಜ ಮಾತನಾಡಿದರೆ ಇಡೀ ಸಮೂಹನೇ ನಡುಗುತ್ತದ. ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾತನಾಡಿದರೆ ಏನೂ ಆಗೋದಿಲ್ಲ. ಎಸ್.ಎ. ಪಾಟೀಲ್ರ ಹೆಸರ ಮೇಲ್ಗಡೆ ಒಂದು ವಿಶ್ವವಿದ್ಯಾಲಯಕ್ಕಾಗಲಿ ಒಂದು ಅಧ್ಯಯನ ಪೀಠಕ್ಕಾಗಲಿ ನಿಮ್ಮ ವ್ಯವಸ್ಥೆಗಳು ನೋಡ್ರಿ, ಚೆನ್ನಾಗಿ ನೋಡ್ರಿ. ಇಲ್ಲಿ ಹೋಗಿದ್ರೆ ಗುಲ್ಬರ್ಗಕ್ಕೆ ಒಂದು ವಿಶ್ವವಿದ್ಯಾಲಯವನ್ನು ಹೊಸದಾಗಿ ಕೊಡ್ರಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ.